ಮೈಸೂರು ಕೇಂದ್ರ ಕಾರಾಗೃಹಕ್ಕೆ ಅಲೋಕ್ ಕುಮಾರ್ ಭೇಟಿ ಕೊಟ್ಟಿದ್ದಾರೆ. ಮೈಸೂರಿನ ಅಶೋಕ ರಸ್ತೆಯಲ್ಲಿರುವಂಥ ಕೇಂದ್ರ ಕಾರಾಗೃಹದ ಪರಿಸ್ಥಿತಿ ಹೇಗಿದೆ? DGP ಆದ ಬಳಿಕ ಮೈಸೂರಿಗೆ ಮೊದಲ ಬಾರಿಗೆ ಭೇಟಿ ಕೊಟ್ಟಿದ್ದಾರೆ. DGP ಭೇಟಿಗೂ ಮುನ್ನ 9 ಮೊಬೈಲು, 11 ಸಿಮ್ ಕಾರ್ಡ್ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಕೇಂದ್ರ ಕಾರಾಗೃಹದಲ್ಲಿ 2 ತಾಸು ಜಾಲಾಡಿದ್ದಾರೆ ಅಲೋಕ್ ಕುಮಾರ್. ಕಾರಾಗೃಹಕ್ಕೆ AI ಆಧಾರಿತ ಕ್ಯಾಮೆರಾ ಅಳವಡಿಸಲಿಕ್ಕೆ ಕ್ರಮವನ್ನು ಸೂಚಿಸಲಾಗಿದೆ. ಮೊನ್ನೆಯಷ್ಟೇ ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರಕ್ಕೂ ಕೂಡ ಭೇಟಿ ಕೊಟ್ಟಿದ್ದರು. ಅಲ್ಲಿ ಯಾವುದೋ ಕಿತ್ತೋಗಿರೋ ಒಂದು 4 ಮೊಬೈಲ್ ಮಾತ್ರ ಸಿಕ್ಕಿತ್ತು. ಬಟ್ ಅದು ಸಹಜ ವಾಸ್ತವ ಸ್ಥಿತಿ ಅಂತ ಅನಿಸೋದಿಲ್ಲ. ಯಾಕಂತ ಹೇಳಿದ್ರೆ ಆಂಡ್ರಾಯ್ಡ್ ಮೊಬೈಲ್ಗಳಿರುತ್ತೆ, ಅವರು ವಾಟ್ಸಪ್ ಯೂಸ್ ಮಾಡ್ತಾರೆ, ಸ್ಟೇಟಸ್ ಹಾಕ್ತಾರೆ, ರೀಲ್ಸ್ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ, ವಿಡಿಯೋ ಕಾಲ್ ಮಾಡ್ತಾರೆ. ಹೀಗಿರಬೇಕಾದ್ರೆ ಯಾವುದೋ ಒಂದು ಹ್ಯಾಂಡ್ಸೆಟ್ಗಳನ್ನು, 2-3 ಹ್ಯಾಂಡ್ಸೆಟ್ಗಳನ್ನ ಇಟ್ಟು ಇಷ್ಟು ಮಾತ್ರ ಸಿಕ್ಕಿದ್ದು ಅನ್ನುವ ರೀತಿಯಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ತೋರಿಸಿತ್ತು. ಬಟ್ ಹಾಗೆ ನೋಡಿದ್ರೆ ಬೆಂಗಳೂರು ಪರಪ್ಪನ ಅಗ್ರಹಾರಕ್ಕಿಂತ ಮೈಸೂರು ಪರವಾಗಿಲ್ಲ ಅಂತ ಅನಿಸುತ್ತೆ. ಸ್ವಲ್ಪ ಸತ್ಯಕ್ಕೆ ಹತ್ತಿರವಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದರೆ ಅಲ್ಲಿ ಸಿಕ್ಕಿದ್ದು 9 ಮೊಬೈಲ್ ಸಿಕ್ಕಿದೆ, 11 ಸಿಮ್ ಕಾರ್ಡ್ ಸಿಕ್ಕಿದೆ. ಸೊ ಹೀಗಾಗಿ ಕೆಲವು ಕೆಲವು ಕಡೆ ಆದರೂ ಕೂಡ ಕೆಲವಷ್ಟು ಅಂಶಗಳು ಪತ್ತೆ ಆಗ್ತಾ ಇದೆ ಅಂತ. ಇಲ್ಲಿ ಕೂಡ ಮೊಬೈಲ್ಗಳನ್ನು ನೋಡಿದ್ರೆ ಆಂಡ್ರಾಯ್ಡ್ ಮೊಬೈಲ್ಗಳಿದ್ದಾವೆ. ನಾನು ಹೇಳಿದ್ನಲ್ಲ ಆಗ, ಒಳ್ಳೊಳ್ಳೆ ಕ್ಯಾಮ್ರಾಗಳಿರುವಂಥ ಮೊಬೈಲ್ಗಳೇ ಇದ್ದಾವೆ. ಇಂಥ ಅಪ್ಡೇಟೆಡ್ ಮೊಬೈಲ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಅಚ್ಚರಿ ಅಂತ ಅನಿಸುತ್ತೆ. ಅದಕ್ಕೆ ಯಾವಾಗ ಭೇಟಿ ಕೊಡ್ತಾರೆ, ದಿಢೀರ್ ಭೇಟಿ ಕೊಡ್ತಾರೆ ಅಂತಂದಾಗ ಇವೆಲ್ಲವೂ ಕೂಡ ಅಂಶ ಆಚೆ ಬರುತ್ತೆ. ಮತ್ತು ಯಥಾ ರಾಜ ತಥಾ ಪ್ರಜಾ, ಹೆಂಗಿರುತ್ತೋ ಹಂಗೆ ಪರಿಸ್ಥಿತಿ ಮುಂದುವರಿತಾ ಹೋಗುತ್ತೆ. ಇದು ಕೇವಲ ಕಾಟಾಚಾರದ ಭೇಟಿ ಆಗಬಾರ್ದು. ಯಾಕಂದರೆ ಅಲೋಕ್ ಕುಮಾರ್ ಭೇಟಿ ಕೊಡ್ತಾ ಇದ್ದಾರೆ, ಜೈಲುಗಳನ್ನು ತಪಾಸಣೆ ಮಾಡ್ತಾ ಇದ್ದಾರೆ, ಜೈಲು ಅಕ್ರಮಗಳನ್ನು ಹೊರತರ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಕೇವಲ ಆ ಭೇಟಿಗೆ ಮಾತ್ರ ಸೀಮಿತ ಆಗಬಾರ್ದು ಅಂತ ಹೇಳಿ. ಯಾಕಂದರೆ ಹಳೆ ಚಾಳಿಗಳನ್ನು ನೋಡ್ಬಿಟ್ಟಿದ್ದಾರೆ, ಇಂದ ಅನೇಕ ಜನ ಅನೇಕ ರೀತಿಯಲ್ಲಿ ನೋಡ್ಬಿಟ್ಟಿದ್ದಾರೆ, ಇದು ಆಗಬಾರ್ದು ಅಂತ ಹೇಳಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ಮೈಸೂರು ಅಂತಲ್ಲ, ರಾಜ್ಯದ ಯಾವುದೇ ಜೈಲಿಗೆ ಹೋದರೂ ಕೂಡ ಕನಿಷ್ಠ ಒಂದು 10-15 ಮೊಬೈಲ್ಗಳು ಸಿಕ್ಕೇ ಸಿಗುತ್ತೆ. ಅವರಿಗೆ ಹೆಂಗೆ ಒಳಗೋಗುತ್ತೆ ಅಂತ ಹೇಳಿದ್ರೆ ಈ ಜೈಲು ಅಧಿಕಾರಿಗಳು ಬಿಟ್ಟು ಕೊಟ್ಟರೆ ತಾನೇ ಒಳಗೆ ಹೋಗ್ಲಿಕ್ಕೆ ಸಾಧ್ಯ. ಮೊಬೈಲ್ಗಳೇನು ಹಾರ್ಕೊಂಡು ಹೋಗೋದಿಲ್ಲ, ಯಾವುದೇ ರೀತಿ ಡೈರೆಕ್ಟಾಗಿ ಹೋಗೋದಿಲ್ಲ, ಈ ಪೊಲೀಸರ ಮೂಲಕ ಹೋಗೋದಿಲ್ಲ, ಹೋಗಬೇಕಲ್ವಾ. ಕೇವಲ ಕಾಟಾಚಾರಕ್ಕೆ ಹೋಗೋದು, ಪರಿಶೀಲನೆ ಮಾಡೋದು, ವಾಪಸ್ ಬರೋದು, ಮತ್ತು ಯಥಾ ರೀತಿ ಮುಂದುವರಿಯುತ್ತೆ ಅಂತ ಹೇಳಿದ್ರೆ ಮೊಬೈಲ್ ಒಳಗೆ ಹೋಗ್ಲಿಕ್ಕೆ ಕಾರಣವಾದ ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕಲ್ಲ ಮೊದಲು ಅಂತ.
ಖಂಡಿತವಾಗಿ ದಶರಥ್, ನೀವು ಹೇಳೋ ರೀತಿಯಲ್ಲೇ ಒಂದು ರೀತಿ ಕಾಟಾಚಾರಕ್ಕೆ ಒಂದಷ್ಟು ಜನ ಸಿಬ್ಬಂದಿಗಳಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಅವ್ರಿಗೆ ಸಪೋರ್ಟ್ ಮಾಡುವಂತ ಒಂದಷ್ಟು ಜನ ಇರ್ತಾರೆ ಅಂದ್ರೂ ಕೂಡ ಅನುಮಾನ ವ್ಯಕ್ತವಾಗೋದಿಲ್ಲ. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಕೇಂದ್ರ ಕಾರಾಗೃಹಗಳಲ್ಲಿರ್ತಕ್ಕಂಥ ಕೈದಿಗಳಿಗೆ, ಒಂದಷ್ಟು ಕೈದಿಗಳಿಗೆ ಅವ್ರಿಗೆ ಏನೇನು ಸಪ್ಲೈ ಆಗಬೇಕಾಗಿದೆ ಅದೆಲ್ಲವೂ ಕೂಡ ಆಗ್ತಾನೆ ಇರುತ್ತೆ. ಬಹಳ ಪ್ರಮುಖವಾಗಿ ಮೈಸೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಇರ್ಬೋದು, ರೂಲ್ಸ್ಗಳನ್ನು ಫಾಲೋ ಮಾಡ್ತಕ್ಕಂಥದ್ದು ಇರ್ಬೋದು, ಇದೆಲ್ಲವೂ ಕೂಡ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದರೆ ಇಲ್ಲಿ ಸರಿಯಾಗಿದೆ ಅನ್ನೋ ಒಂದಷ್ಟು ಮಾತುಗಳಿದ್ವು. ಆದರೂ ಕೂಡ ಈಗ ಮೈಸೂರಿನ ಕೇಂದ್ರ ಕಾರಾಗೃಹದಲ್ಲೂ ಕೂಡ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಮೊನ್ನೆ ಮೊನ್ನೆಯಷ್ಟೇ ಒಂದು ಗಾಂಜಾ ಪೇಸ್ಟನ್ನು ಮಹಿಳೆಯೊಬ್ಬರು ಏನು ವಿಸಿಟರ್ ಆಗಿ ತೆರಳ್ತಾರೆ, ಅಲ್ಲಿ ಕೈದಿಗೆ ಅದನ್ನು ಕೊಡುವಂಥ ಒಂದು ಪ್ರಯತ್ನಕ್ಕೆ ಮುಂದಾಗಿರ್ತಾರೆ. ಆ ಒಂದು ಸಂದರ್ಭದಲ್ಲೂ ಕೂಡ ತಪಾಸಣೆ ವೇಳೆ ಸಿಕ್ಕಾಕೊಳ್ತಕ್ಕಂಥದ್ದು. ಜೊತೆಗೆ ಈಗ ಏನು ದಿಢೀರ್ ಭೇಟಿಯನ್ನು ಕೊಟ್ಟಂತಹ DGP Alok Kumar ಅವರೇನಿದ್ದಾರೆ, ಅವರು ಪರಿಶೀಲನೆ ಮಾಡುವಂತಹ ಸಂದರ್ಭಕ್ಕೂ ಮುನ್ನ 9 ಮೊಬೈಲ್ಗಳ ಜೊತೆಗೆ 11 ಸಿಮ್ ಕಾರ್ಡನ್ನು ವಶಕ್ಕೆ ತೆಗೆದುಕೊಳ್ತಾರೆ. ಜೊತೆಗೆ ಇಲ್ಲಿ ಮುಖ್ಯವಾಗಿ ಅಲ್ಲಿರ್ತಕ್ಕಂಥ ಪ್ರಭಾವಿಗಳೇನಿರ್ತಾರೆ ಅಂಥವರಿಗೆ ಸಪ್ಲೈ ಮಾಡ್ತಕ್ಕಂಥ ಒಂದು ಕೆಲಸಗಳು ಕೂಡ ಆಗ್ತಾ ಇದ್ದಾವೆ ಅನ್ನೋ ಆರೋಪಗಳು ಕೂಡ ಸಾಕಷ್ಟು ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಕೇಂದ್ರ ಕಾರಾಗೃಹದಲ್ಲಿ ಆಗ್ತಾ ಇರತಕ್ಕಂಥ ಹಲವು ಬೆಳವಣಿಗೆಗಳೇನಿದ್ವು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಏನು ಈ ಗಾಂಜಾ ವಸ್ತುಗಳಿರ್ಬೋದು, ಮಾದಕ ವಸ್ತುಗಳಿರ್ಬೋದು, ಇದೆಲ್ಲವೂ ಕೂಡ ತಲುಪ್ತಾ ಇರತಕ್ಕಂಥದ್ದು ಬೆಳಕಿನಲ್ಲಿ ಇರ್ತಕ್ಕಂಥ ವಿಚಾರವೇ. ಹೀಗಾಗಿ ಎಲ್ಲ ಕೇಂದ್ರ ಗೃಹಗಳಿಗೂ ಕೂಡ ಕಾರಾಗೃಹಗಳಿಗೆ ಏನು ಭೇಟಿಯನ್ನು ಕೊಡ್ತಾ ಇದ್ದಾರೆ ಹಿರಿಯ ಅಧಿಕಾರಿಗಳು. ಅದೇ ರೀತಿಯಲ್ಲಿ ಇವತ್ತು ಮೈಸೂರಿಗೆ ದಿಢೀರ್ ಅಂತ ಭೇಟಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಅಲೋಕ್ ಕುಮಾರ್ ಅವರು ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಅನುಮಾನಗಳು ಅವರಿಗೆ ವ್ಯಕ್ತವಾಗ್ತವೆ. ಈ ಒಂದು ಹಿನ್ನೆಲೆಯಲ್ಲಿ ಅವರು AI ಕ್ಯಾಮೆರಾಗಳನ್ನ ಅಳವಡಿಸುವಂತ ಒಂದು ಕೆಲಸ ಕೂಡ ಮುಂದಾಗ್ತಾರೆ. ಜೊತೆಗೆ 9 ಮೊಬೈಲ್ಗಳು ಸಿಕ್ಕಿದ್ದಾವೆ, ಜೊತೆಗೆ 11 ಸಿಮ್ ಕಾರ್ಡ್ಗಳನ್ನ ಪತ್ತೆ ಹಚ್ಚಿದ್ದೇವೆ ಅನ್ನೋ ಒಂದು ಮಾಹಿತಿ ಗೊತ್ತಾದ ತಕ್ಷಣ ಅವರು ಜಾಮರನ್ನ ಮತ್ತಷ್ಟು ಅಭಿವೃದ್ಧಿಪಡಿಸುವಂತ ಒಂದು ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಅವರಿಗೆ ಸೂಚನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮೈಸೂರಿನ ಅಧಿಕಾರಿಗಳಿಗೆ ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಮೈಸೂರಿನ ಕೇಂದ್ರ ಕಾರಾಗೃಹದಲ್ಲೂ ಕೂಡ ಅವರಿಗೆ ಬೇಕಾದಂತಹ ವಸ್ತುಗಳನ್ನ ಸಪ್ಲೈ ಮಾಡ್ತಕ್ಕಂಥ ಕೆಲಸಗಳು ಆಗ್ತಾ ಇದ್ದಾವೆ ಅನ್ನೋದಿಲ್ಲಿ ಪ್ರಮುಖವಾದಂತಹ ಒಂದು ಅಂಶ. ಯಾಕೆಂತ ಹೇಳಿದ್ರೆ ಒಂದಷ್ಟು ಅಧಿಕಾರಿಗಳು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಕಠಿಣವಾಗಿ ಅದನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದಿರ್ಬೋದು, ವಿಸಿಟರ್ಸ್ ಯಾರು ಬರ್ತಾರೆ ಅವ್ರನ್ನ ತಪಾಸಣೆ ಮಾಡ್ತಕ್ಕಂಥದ್ದಿರ್ಬೋದು, ಇದನ್ನೆಲ್ಲವನ್ನು ಕೂಡ ಮಾಡ್ತಾರೆ. ಸ್ವಲ್ಪ ದಿನ ಕಳೆದ ನಂತರ ಮತ್ತೆ ಅವರು ಬೇಜವಾಬ್ದಾರಿತನವನ್ನು ಮೆರೀತಕ್ಕಂಥದ್ದಿರ್ಬೋದು ಅಥವಾ ಅವರೇ ಸಪೋರ್ಟ್ ಮಾಡ್ತಕ್ಕಂಥದ್ದಿರ್ಬೋದು, ಈ ಥರದ ಎಲ್ಲ ಬೆಳವಣಿಗೆಗಳು ಕೂಡ ಇದ್ದಂಥದ್ದು. ಈ ಒಂದು ಹಿನ್ನೆಲೆಯಲ್ಲೇ ಹಿರಿಯ ಅಧಿಕಾರಿಗಳು ಈಗ ಭೇಟಿಯನ್ನು ಕೊಟ್ಟು ಅದೆಲ್ಲದಕ್ಕೂ ಕೂಡ ಕಡಿವಾಣವನ್ನು ಹಾಕ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದು ಯಾವ ರೀತಿಯಾಗಿ ಪ್ರಭಾವ ಬೀರುತ್ತೆ, ಹಿರಿಯ ಅಧಿಕಾರಿಗಳು ಭೇಟಿ ಕೊಟ್ಟು ತದನಂತರ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ತಾರೆ, ಈಗ ಜಾಮರನ್ನ ಹೆಚ್ಚು ಮಾಡ್ತಕ್ಕಂಥದ್ದಿರಬಹುದು, ಜೊತೆಗೆ AI ಕ್ಯಾಮ್ರಾಗಳನ್ನ ಬಳಸ್ತಕ್ಕಂಥದ್ದಿರಬಹುದು, ಇದನ್ನೆಲ್ಲವನ್ನು ಕೂಡ ಮಾಡಿದ ಮೇಲೆ ಆ ಕೇಂದ್ರ ಕಾರಾಗೃಹದಲ್ಲಿ ಇನ್ನೆಷ್ಟು ವ್ಯವಸ್ಥಿತವಾದಂತಹ ಕೆಲಸಗಳನ್ನು ಮಾಡಲಾಗುತ್ತೆ, ಅದು ಹಿರಿಯ ಅಧಿಕಾರಿಗಳಿಗೆ ಇಲ್ಲಿ ಕಿಮ್ಮತ್ತು ಕೊಡುವಂತಹ ಕೆಲಸವನ್ನ ಮೈಸೂರಿನ ಅಧಿಕಾರಿಗಳು ಮಾಡ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡಬೇಕಿದೆ. ಸದ್ಯಕ್ಕೆ ಕೇಂದ್ರ ಕಾರಾಗೃಹದಲ್ಲಿದ್ದಂತಹ ಹಲವು ಏನು ಅನುಮಾನಗಳೇನು ವ್ಯಕ್ತವಾಗ್ತಾ ಇದ್ವು, ಎಲ್ಲ ವಸ್ತುಗಳಲ್ಲಿ ಸಪ್ಲೈ ಅವ್ರಿಗೆ ಏನೇನು ಬೇಕಾಗಿದೆ ಎಲ್ಲ ವಸ್ತುಗಳಿಗೂ ಕೂಡ ಸಪ್ಲೈ ಆಗ್ತಾವೆ ಅನ್ನೋ ಒಂದು ವಿಚಾರ ಏನಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಭೇಟಿಯನ್ನು ಕೊಟ್ಟು ಅವರೆಲ್ಲರಿಗೂ ಕೂಡ ಒಂದಷ್ಟು ಸಲಹೆ ಸೂಚನೆಗಳನ್ನ ಜೊತೆಗೆ ಹಲವು ಕ್ರಮಗಳನ್ನು ಜರುಗಿಸುವಂತಹ ನಿಟ್ಟಿನಲ್ಲಿ ಸೂಚನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಈಗ ಮಾಡಲಾಗಿರ್ತಕ್ಕಂಥದ್ದು. ದಶರಥ್.
Yes, thank you Puneeth ನಿಮ್ಮೆಲ್ಲ ಮಾಹಿತಿಗೆ.